Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಒಂದು ಸಿಂಪಲ್ ಆಗಿರುವ ರೆಸಿಪಿ ಮಾಡಿ ತೋರ್ಸದೇನಿ, ಟೊಮೆಟೊ ತಿಳಿ ಸಾರ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಫಸ್ಟ್ ನಾವು ಟೊಮೆಟೊ ಕುದಿಸ್ಕೋಬೇಕು. ನಾ ಇಲ್ಲಿ ಐದು ಟೊಮೆಟೊ ತಗೊಂಡೇನು. ಇದನ್ನ ಹಿಂದಿಂದ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನಡಿ ಒಂದ್ ಸ್ವಲ್ಪ ಹಿಂಗ ಕಟ್ ಮಾಡ್ರಿ, ಯಾಕಂದ್ರೆ ನಾವು ಕುದಿಸಿದ ಬಳಿಕ ಈ ತರ ಸಿಪ್ಪೆನ ಸುಲಭವಾಗಿ ತಕ್ಕೋಬಹುದು ಹೀಗ್ ಕಟ್ ಮಾಡೋದ್ರಿಂದ. ಎಲ್ಲ ಟೊಮೆಟೊನು ಇದೇ ತರ ಕಟ್ ಮಾಡ್ಕೊತೇನೆ ನಾನು. ಒಳಗತ್ತ ಆಗೋ ತಕ ಏನ್ ಕಟ್ ಮಾಡಂಗಿಲ್ಲ, ಮ್ಯಾಗಿನ ಸಿಪ್ಪೆ ಬರುವಷ್ಟ ಕಟ್ ಮಾಡೋದ ನಾನು. ಇಲ್ಲಿ ನೋಡ್ರಿ, ಎಲ್ಲ ಟೊಮೆಟೊನು ನಾನು ಕಟ್ ಮಾಡ್ಕೊಂಡೇನು. ಇಲ್ಲಿ ಒಂದ್ ಪಾತ್ರೆದಾಗ ಒಂದ್ ಎರಡ್ ಕಪ್ ಆಗುವಷ್ಟ್ ನೀರ್ ಹಾಕಿದೇನೆ ನಾನು. ಇದ್ರಾಗ ಈ ಟೊಮೆಟೊ ಹಾಕ್ತೇನು. ಈಗ ಇದನ್ನ ಕುದಿಯಾಕ ಇಡ್ಬೇಕು. ಇಲ್ಲಿ ನೋಡ್ರಿ, ಟೊಮೆಟೊ ಕುದಿಯಾಕ ಇಟ್ಟಿದ್ದೇನೆ ನಾನು. ಇದು ಕುದಿಲಿ, ಇದು ಕುದಿತನ ನಾವ ಮಸಾಲೆ ಒಂದ್ ಸ್ವಲ್ಪ ಹುರ್ಕೊಂಡು. ಇಲ್ಲಿ ನಾನು ಒಂದ್ ಕಡಾಯಿ ಇಟ್ಟಿದ್ದೇನು. ಒಂದ್ ಚಮಚ ಆಗುವಟ್ಟ ಕೊತ್ತಂಬರಿ ಕಾಳು ಹಾಕ್ತೇನು, ಒಂದ್ ಚಮಚ ಜೀರಿಗೆ, ಒಂದ್ ಅರ್ಧ ಚಮಚಕ್ಕಿಂತನೂ ಕಡಿಮೆ ಮೆಂತೆ ಕಾಳ. ಮೆಂತೆ ಕಾಳು ಭಾಳ ಹಾಕೋಬ್ಯಾಡ್ರಿ, ಕೈ ಆಗ್ತೈತಿ. ಒಂದ್ ಚಮಚ ಆಗುವಟ್ಟ ಕರಿಮೆಣಸಿನ ಕಾಳ. ಇವತ್ನೆಲ್ಲ ಹುರ್ಕೋರಿ ಒಂದ್ ಸ್ವಲ್ಪ. ಈ ಸಾರ್ ನಾವ ಒಂದ್ ಐದ ನಿಮಿಷನಾಗ ಮಾಡ್ಕೋಬಹುದು. ಟೊಮೆಟೊ ಕುದಿಸ್ಕೊಳಕ್ ಅಷ್ಟ ಒಂದ್ ಸ್ವಲ್ಪ ಟೈಮ್ ಹತ್ತೈತಿ, ಅದ್ ಬಿಟ್ರ ಆಗ ಮಾಡ್ಕೋಬಹುದು ನಾವ. ಇದನ್ ಮತ್ತ ಅನ್ನದ ಜೊತೆನೂ ತಿನ್ಬೋದು, ಹಾಗೇನು ಕುಡಿಬಹುದು. ಇದ್ ನೋಡ್ರಿ, ಹುರಿದವ ಇವ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವ್ ಒಂದ್ ಸ್ವಲ್ಪ ಆರ್ಲಿ, ಆರಿದ ಬಳಿಕ ಇವತ್ತನ್ನ ಪೌಡರ್ ಮಾಡ್ಕೊಳ್ಳೋಣ. ಇದ ಮಸಾಲೆ ಹುರ್ಕೊಂಡಿದ್ದಿಲ್ಲ, ಇದ್ ಆರೇತಿ. ಇದನ್ನ ಪೌಡರ್ ಮಾಡ್ಕೋತೇನೆ ನಾನು. ಇಲ್ಲಿ ಕಲ್ಲಾಗ ಜಜ್ಕೊಳ್ಳೋದನ್ನ ನೀವು ಬೇಕಂದ್ರೆ ಮಿಕ್ಸಿದಾಗ ಹಾಕಿ ಬಿ ಪೌಡರ್ ಮಾಡ್ಕೋಬಹುದು. ಈ ತರ ಮಸಾಲೆ ಜಜ್ಜ್ ಹಾಕೋದ್ರಿಂದ ಸಾರ ಭಾಳ ಟೇಸ್ಟ್ ಆಗ್ತೈತಿ. ಇದನ್ನ ಪೂರಾ ಪೌಡರ್ ಆಗಿ ಮಾಡ್ಕೋಬೇಕು. ಇದನ್ನ ನಾವು ಹುರ್ಕೊಂಡಿರ್ತೇವಲ್ಲ, ಅದಕ್ಕಾಗಿ ಪೌಡರ್ ಮಾಡ್ಕೊಳಕ್ ಏನ್ ನಮಗ ಬಹಳ ಟೈಮ್ ಅಂತದಿಲ್ಲ, ಆಗ ಆಗ್ತೈತಿ ಇದ. ಇದ್ ನೋಡ್ರಿ, ಪೂರಾ ಪೌಡರ್ ಆಗಿ ಆಗೈತಿ. ಇದಾಗೈತಿ ಈಗ. ಇದ್ ನೋಡ್ರಿ, ಟೊಮೆಟೊನು ಕುದ್ದಾವು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವ್ ತರದ್ ಈಗ ಸಿಪ್ಪೆ ತಕ್ಕೋಬೇಕು. ನಾವ್ ಕಟ್ ಮಾಡಿ ಹಾಕಿದೇವಲ್ಲ, ಅದಕ್ಕಾಗಿ ಇದ್ ನೋಡ್ರಿ ಎಲ್ಲಾ ಸಿಪ್ಪೆ ತನ್ ತಾನ ಬಿಚ್ಚಿದಾವ ಇವ. ಇದ್ ನೋಡ್ರಿ, ಎಲ್ಲಾ ಸಿಪ್ಪೆನು ತೆಗದನ್ನ ಇದ್ರಾಗಿಂದ. ಇದನ್ನ ಈಗ ನಾವ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡ್ಕೋಕ ನಾ ಇಲ್ಲಿ ಆಲೂ ಅದು ಮ್ಯಾಶ್ ಮಾಡ್ತೇವಲ್ಲ, ಅದನ್ನ ತಗೊಂಡೇನು. ನೀವು ಸ್ಪೂನ್ಲೆ ಬಿ ಮಾಡ್ಕೋಬಹುದು. ಟೊಮೆಟೊ ಚಲೋದಂಗ ಕುದ್ದಿದ್ದು ಅಂದ್ರೆ ಇದ ಭಾಳ ಏನ್ ಟೈಮ್ ತಗೋದಿಲ್ಲ, ಆಗ ಮ್ಯಾಶ್ ಆಗ್ತೈತಿ. ಇದ್ ನೋಡ್ರಿ, ಎಲ್ಲಾ ಟೊಮೆಟೊನ ಮ್ಯಾಶ್ ಆಗೈತಿ. ಇದ ಟೊಮೆಟೊ ಮ್ಯಾಶ್ ಮಾಡ್ಕೊಂಡೇವಲ್ಲ, ಇದಕ್ಕ ಇನ್ನೊಂದ್ ಎರಡ್ ಕಪ್ ಆಗುವಷ್ಟ ನೀರ್ ಹಾಕ್ತೇನೆ ನಾನು.
ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಚಮಚ ಬೆಲ್ಲ ಮಿಕ್ಸ್ ಮಾಡ್ತೇನೆ ಇದಕ್ಕ. ಬೆಲ್ಲ ಉಪ್ಪ ನಿಮ್ಗೆ ರುಚಿಗೆ ಎಷ್ಟ್ ಬೇಕು ನೋಡಿ ಹಾಕೋಬಹುದು. ನೀವು ಎಷ್ಟ್ ಮಾಡೋದಿರಿ ಕ್ವಾಂಟಿಟಿ ನೋಡಿ. ಈಗ ಇದಕ್ಕ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡೆ ಕಾಯಕಿಟ್ಟಿದ್ದೇನು. ಇದ್ರಾಗ ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕ್ತೇನೆ ನಾನು. ಎಣ್ಣೆ ಕಾಯ್ಲಿದ ಎಣ್ಣೆ ಕಾಯಕಿಟ್ಟಿದ್ರಲ್ಲ, ಎಣ್ಣೆ ಕಾದೈತಿ. ಈಗ ಸಾಸ್ಮೆ ಹಾಕೋಬೇಕು. ಒಂದ್ ಅರ್ಧ ಚಮಚ ಆಗುವಷ್ಟ ಸಾಸ್ಮೆ ಹಾಕೊಂಡೆ ನಾನು. ಒಂದ್ ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಕರ್ಬೇವ, ಬೆಳ್ಳುಳ್ಳಿನ ಒಂದ್ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಜಜ್ಜಿ ಇಟ್ಕೊಂಡೆ ನಾನು. ಅದನ್ನೀಗ ಮಿಕ್ಸ್ ಮಾಡ್ತಾನು. ಇದನ್ನ ಸಣ್ಣ ಉರಿಯಲ್ಲಿಟ್ಟು ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀವು ಬೇಕಂದ್ರೆ ಇದ್ರಾಗ ಇಂಗ್ ಬಿ ಹಾಕೋಬಹುದು. ಹಿಂಗ ಮತ್ ಒಣ ಮೆಣಸಿನ್ಕಾಯಿ ಒಂದೆರಡು ಬಿ ಒಗ್ಗರಣೆಗೆ ಹಾಕೋಬಹುದು. ಇದು ಬೆಳ್ಳುಳ್ಳಿ ಅದು ಫ್ರೈ ಆಗೈತಿ. ಮಸಾಲೆ ಜಜ್ಜಿ ಇಟ್ಕೊಂಡಿರ್ತೇವಲ್ಲ, ಇದನ್ನ ಮಿಕ್ಸ್ ಮಾಡ್ತಾನೆ ಈಗ. ಕರಿ ಮೆಣಸಿನ್ಕಾಯಿ ಹಾಕೊಂಡಿರ್ತೇವು. ನಿಮಗ ಅಷ್ಟ ಖಾರ ಸಾಕಂದ್ರ ಬಿ ನಡಿತೈತಿ, ಇಲ್ಲಂದ್ರ ಒಂದ್ ಸ್ವಲ್ಪ ಖಾರದ ಪುಡಿ ಬಿ ಮಿಕ್ಸ್ ಮಾಡ್ಕೋಬಹುದು. ನಾ ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಮಾಡ್ಕೊಳ್ಳೋದೇನು ಒಂದ್ ಅರ್ಧ ಚಮಚ ಆಗುವಷ್ಟ. ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಟೊಮೆಟೊ ನಾವು ಇದನ್ನ ಕುದಿಸ್ಕೊಂಡ್ ಇಟ್ಕೊಂಡಿರ್ತೇವಲ್ಲ, ಇದನ್ನ ಮಿಕ್ಸ್ ಮಾಡ್ತೇನೆ ಇದ್ರಾಗ. ನೀವು ಇಲ್ಲಿ ಬೇಕಂದ್ರ ಉಪ್ಪ ಖಾರ ಎಲ್ಲ ಟೇಸ್ಟ್ ಮಾಡಿ ನೋಡ್ಕೊಂಡ ಕಡಿಮೆ ಅನಿಸ್ತಂದ್ರ ಮತ್ತೊಂದ್ ಸ್ವಲ್ಪ ಬಿ ಮಿಕ್ಸ್ ಮಾಡ್ಕೋಬಹುದು. ಇಲ್ಲಿ ನಾನು ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಮಿಕ್ಸ್ ಮಾಡ್ತಾನು. ಇದನ್ನ ಚಲೋದಂಗೆಲ್ಲ ಮಿಕ್ಸ್ ಮಾಡ್ರಿ. ನಿಮಗೆ ಇನ್ನೊಂದ್ ಸ್ವಲ್ಪ ತಿಳು ಬೇಕಂದ್ರ ನೀವು ನೀರ್ ಬಿ ಕುಡ್ಸ್ಕೋಬಹುದು. ಎಷ್ಟ್ ತಿಳು ಬೇಕಟ್ ಮಾಡ್ಕೋಬಹುದು ಇದನ್ನ. ಇದನ್ನ ಒಂದ್ ಹೆಸರು ಬಂದ್ ಬಳಿಕ ಒಂದ್ ಎರಡ್ ಮೂರ್ ನಿಮಿಷ ಕುದಿಸ್ಕೋಬೇಕು. ಇದ್ ನೋಡ್ರಿ, ಈ ತರ ಕುದಿಸ್ಕೋಬೇಕು ಇದನ್ನ. ಕುದಿಲಿ ಇದು ಒಂದ್ ಎರಡ್ ನಿಮಿಷ. ಇದ್ ನೋಡ್ರಿ ಆಗೇತಿ. ಇದನ್ನ ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. tomato tili saaru ರೆಡಿ ಆಗೈತಿ. ಇದನ್ನ ಅನ್ನದ ಜೊತೆನೂ ತಿನ್ಬೋದು, ಹಾಗೇನು ಕುಡಿಬೋದು. ಇದನ್ನ ಅನ್ನದ ಜೊತೆ ಪಾಪಡ, ಉಪ್ಪಿನಕಾಯಿ ಅದು ಇದ್ರಂತೂ ಅಗ್ದಿ ಮಸ್ತಾಗಿರ್ತೈತಿ. ನೀವು ಮಾಡಿ ನೋಡ್ರಿ, ಅಗ್ದಿ ಸಿಂಪಲ್ ಆಗಿ ಬಿ ಮಾಡ್ಕೋಬಹುದು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.